Hey hi, ಈ ಮನುಷ್ಯ ಸತ್ತಾಗ ಆ ಸತ್ತ ಹೆಣ ಅಥವಾ ಶವ ಏನಿರುತ್ತೆ ಅದಕ್ಕೆ ಪೂಜೆ ಮಾಡ್ತಾರಲ್ಲ, ಈ ಥರ ವಿಭೂತಿಯಲ್ಲಿ ಮೂರು ಪಟ್ಟೆ ಹಾಕಿ, ಸಾಮ್ರಾಣಿ ಕಡ್ಡಿ ಹಚ್ಚಿ, ಹೂವಿನ ಹಾರ ಹಾಕಿ ಎಲ್ಲ ಪೂಜೆ ಮಾಡ್ತಾರೆ. ಆ ಥರ ಯಾಕೆ ಮಾಡ್ತಾರೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಕೆಲವೊಂದು ಹಿಂದೂ ಪುರಾಣಗಳ ಪ್ರಕಾರ, ಪುರಾತನ ಗ್ರಂಥಗಳ ಪ್ರಕಾರ ಈ ಜನರ ನಂಬಿಕೆ ಏನಪ್ಪ ಅಂತಂದರೆ, ಈ ಸತ್ತೋದ ಮೇಲೆ ಏನಾಗುತ್ತೆ ಅಂದರೆ ಪ್ರಾಣ ಅಥವಾ ಆತ್ಮ ಅನ್ನೋದು ಶರೀರದಿಂದ ಹೊರಗಡೆ ಹೋಗಿ ದೇವ್ರ ಹತ್ರ ಹೋಗುತ್ತೆ. ಯಾವ ದೇವ್ರ ಹತ್ರ ಅಂದರೆ ಶಿವನ ಹತ್ರ, ಲಾರ್ಡ್ Shiva, ಈಶ್ವರ. ಈ ಸತ್ತೋಗಿರೋ ಹೆಣ ಏನಂತ ಏನಿದೆ ಅದನ್ನ ಶವ ಅಂತ ಕರಿತೀವಿ. ಸತ್ತ ಮೇಲೆ ಆತ್ಮ ಅನ್ನೋದು ಶಿವನಲ್ಲಿ ಸೇರಿಕೊಳ್ಳುತ್ತೆ. ಶವ Shiva. ಸೊ ಆ ಸತ್ತ ಮೇಲೆ ಆತ್ಮ ಶಿವನಲ್ಲಿ ಸೇರ್ಕೊಳ್ಳೋದ್ರಿಂದ ಶಿವನಿಗೆ ಯಾವ ರೀತಿ ಪೂಜೆ ಮಾಡ್ತಾರೋ ಶವಕ್ಕೂ ಕೂಡ ಅದೇ ರೀತಿ ಪೂಜೆ ಮಾಡ್ತಾರೆ. ಶಿವನಿಗೂ ಕೂಡ ವಿಭೂತಿಯಲ್ಲಿ ಮೂರು ಪಟ್ಟೆಗಳಿರ್ತವೆ. ಇಲ್ಲಿ ಮೂರು ಪಟ್ಟೆಗಳನ್ನು ಹಚ್ಚಿರ್ತಾರೆ ವಿಭೂತಿಯಲ್ಲಿ, ಮತ್ತು ಹೂವಿನ ಹಾರ ಹಾಕ್ತಾರೆ ಶಿವನಿಗೂ ಕೂಡ, ಶಿವನ ವಿಗ್ರಹಕ್ಕೂ ಕೂಡ ಸಾಮ್ರಾಣಿ ಕಡ್ಡಿಯಲ್ಲಿ ಪೂಜೆ ಮಾಡ್ತಾರೆ. ಅದೇ ಥರನ ಶಿವನಿಗೆ ಹೆಂಗೆ ಮಾಡಿದೆ ಶವಕ್ಕೂ ಕೂಡ ಆ ಥರ ವಿಭೂತಿ ಹಚ್ಚಿ, ಸಾಮ್ರಾಣಿ ಕಡ್ಡಿ ಹಚ್ಚಿ, ಹೂವಿನ ಹಾರ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ಸೊ ಇದೇ ಕಾರಣ ಶಿವನಲ್ಲಿ ಐಕ್ಯ ಆಗುತ್ತೆ ಪ್ರಾಣ ಅನ್ನೋದು. ಅದಕ್ಕೋಸ್ಕರ ಶಿವನಿಗೆ ಹೆಂಗೆ ಪೂಜೆ ಮಾಡ್ತಾರೋ ಶವಕ್ಕೂ ಕೂಡ ಹಂಗೆ ಪೂಜೆ ಮಾಡ್ತಾರೆ. That is the reason. Thank you.